ಹುಬ್ಬಳ್ಳಿ ಮಹಾನಗರದ ವಿದ್ಯಾನಗರದಲ್ಲಿ ಬರುವಂತ ಶ್ರೀ ವೀರಭದ್ರೇಶ್ವರ ಕಾಲೋನಿಯಲ್ಲಿ ಖಲೀಲ್ ಎಂಬ ಒಬ್ಬ ಮುಸ್ಲಿಂ ಮತಾಂಧ ಒಂದು ಎರಡು ಪ್ಲಾಟ್ಗಳನ್ನ ನಿವೇಶನಕ್ಕೆ ಅಂತ ಪಡೆದು ಅಲ್ಲಿ ಅಕ್ರಮ ಮಸೂದಿ ನಿರ್ಮಾಣ ಮಾಡಿದ್ದಾನೆ. ಈ ಅಕ್ರಮ ಮಸೀದಿ ವಿರುದ್ಧ ಅಲ್ಲಿನ ನಿವಾಸಿಗಳು ಎರಡ್ ಸಾವಿರದ ಹದಿನೆಂಟರಿಂದ ಸತತವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಮಟ್ಟನು ಹೋರಾಟ ಮಾಡ್ಕೊಂತ ಬಂದ್ರು. ಈ ಸಂಪೂರ್ಣವಾಗಿ ಮಸೂತಿ ನಿರ್ಮಾಣ ಮಾಡಿ ಅದರ ಮೇಲ್ಗಡೆ ಮೈಕ್ ಹಾಕಿ ದಿನಕ್ಕೆ ಐದು ಐದು ಹೊತ್ತು ನಮಾಜ್ ಮಾಡ್ತಾ ಇದ್ದಾನೆ. ಅಲ್ಲಿ ಪ್ರತಿಶತ ತೊಂಬತ್ತು ಎಂಟು ಪರ್ಸೆಂಟ್ ಹಿಂದೂಗಳಿದ್ದು ಅಲ್ಲಿ ಕೇವಲ ಒಂದು ಐದು ಆರು ಮುಸ್ಲಿಂ ಕುಟುಂಬಗಳು ಮಾತ್ರ ಇವೆ. ಅಂತಲ್ಲಿ ಬೇರೆ ಬೇರೆ ಕಡೆಯಿಂದ ಅಲ್ಲಿಂದ ಆ, ಯುವಕರನ್ನು ಕರ್ಕೊಂಡ್ಬಂದು ಅಲ್ಲಿ ಅನಗತ್ಯವಾಗಿ ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇದ್ದಾನೆ. ಅದಕ್ಕ ಇವತ್ತು ನಾವು ಹಿಂದೂ ಸಮನ್ವಯ ಸಮಿತಿ ವತಿಯಿಂದ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೇವೆ. ಅವರಿಗೆ ನಾವು ಎಂಟು ದಿವಸ ಗಡುವು, ಅಂದ್ರೆ ಮುಂದಿನ ಮಂಗಳವಾರ ಅಂತ ಗಡುವು ಕೊಟ್ಟೇವಿ. ಅಷ್ಟರೊಳಗೆ ಅದಕ್ಕೆ ಸಂಬಂಧಪಟ್ಟಂತ ಅವ ಮದ್ರಸ ನಡೆಸ್ತಾನಂತ ಹೇಳ್ತಾನೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರು, ಬಿಇಒಗಳು ಮತ್ತು ಕಾರ್ಪೊರೇಷನ್ ಅವರು ಎಲ್ಲರನ್ನೂ ಕರೆಸಿ ತಕ್ಷಣ ಮೀಟಿಂಗ್ ಮಾಡಿಸ್ಬೇಕು. ಮೀಟಿಂಗ್ ಮಾಡಿಸಿ ಆ ಅಕ್ರಮ ಮಸೂತಿಯನ್ನ ತೆರವು ಮಾಡ್ಬೇಕಂತೇಳಿ ಅವ್ರಿಗೆ ನಾವು ಮನವಿ ಕೊಟ್ಟೇವಿ.